ಹರೇ ರಾಮ. Kalaswada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇದ್ದಿದ್ದು ಸಂಧ್ಯಾನೆ ಹೇಳಿ. ಇದ್ರ ಹೆಸರು ಎಷ್ಟು ವಿಶೇಷ ಇದ್ವಲ್ದ. ಇದು ಗಣೇಶನಿಗೆ ರಾಶಿ ಪ್ರೀತಿ. ಸಾಮಾನ್ಯವಾಗಿ ಹವ್ಯಕರಲ್ಲಿ ಚೌತಿ ಹಬ್ಬಕ್ಕೆ ಮಾಡೇ ಮಾಡ್ತಾ ಇದನ್ನು. ರಾಶಿ ಹಳೆಯ ರೆಸಿಪಿ ಇದು. ಇದನ್ನು ಹ್ಯಾಂಗೆ ಮಾಡೋದು ಹೇಳಿ ತೋರಿಸ್ತೀವಿ ಬನ್ನಿ. ಒಂದು ನಾಲ್ಕೈದು ನಾಲ್ಕು ಶಾನ್ ಬಾಳೆಕಾಯಿ ತಗಂಜಿ. ಆ್ಯಕ್ಚುಲಿ ಇದೊಂದು ಸ್ವಲ್ಪ ಬಾಡೋಜು, ಫ್ರೆಶ್ ಇದ್ದರೆ ಮತ್ತು ಚಲೋ ಆಗ್ತು ನೋಡಿ. ಒಂದು ನಾಲ್ಕು ತಗಂಜಿ, ನೀವು ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಅದನ್ನು ಚಲೋ ಮಾಡಿ ತೊಳೆದು ಒಂದು ಕುಕ್ಕರಿಗೆ ಹಾಕಿ ಒಂದು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಹದಗ ಇದ್ದರೆ ರಾಶಿ ಚಲೋ ಆಗ್ತು. ಬಾಕಿ ಬಾಳೆಕಾಯಲ್ಲೂ ಮಾಡಲು ಬತ್ತು, ಇಲ್ಲಿ ಸಾಮಾನ್ಯವಾಗಿ ನಂಗೆ ಮಾಡೋದೆಲ್ಲ ಶಾನ್ ಬಾಳೆಕಾಯಲ್ಲೇ ನೋಡಿ. ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕು ಸೀಟಿ ಹೊಡೆಸಿ ಸಾಕಾಗ್ತು. ಅಂದರೆ ಮೆತ್ತ ಬೇಯವು ಹೋಳಿ. ಇದು ಮಾಡಲು ಯಾವುದೇ ಹಿಟ್ಟೆಲ್ಲ ಬೇಕಾಗ್ತಿಲ್ಲ ನೋಡಿ. ಕುಕ್ಕರ್ ಇಟ್ಟು ಒಂದು ನಾಲ್ಕು ಸೀಟಿ ಆದಮೇಲೆ ತಣ್ಣಗಾಗಲು ಬಿಡವು. ತಣ್ಣಗಾದ್ಮೇಲೆ ವೇಟ್ ಇಳಿದ್ಮೇಲೆ ನೋಡಿ, ಸಿಪ್ಪೆ ಸಮ ಸ್ವಲ್ಪ ಎಳೆಗಿದ್ದಿದ್ದಕ್ಕೆ ಸಿಪ್ಪೆ ಎಲ್ಲ ಒಡೆದೋಜು, ಅದು ತೊಂದರೆ ಇಲ್ಲ. ಆದಷ್ಟು ಮೆತ್ತಗೆ ಬೆಂದರೆ ಚಲೋ ಆಗ್ತು ಹೋಳಿ. ಆ ಬಾಳೆಕಾಯಿ ಎಲ್ಲವ ಒಂದು ಪಾತ್ರೆಗೆ ಸಿಪ್ಪೆ ತಕ್ಕೊಂಡು ಹಾಕ್ಯಳವು. ಬಿಸಿ ಇದ್ದಾಗಲೇ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳವು. ಅಂದರೆ ಇದೇ ಒಂದು ಹಿಟ್ಟು ಹಂಗಾಗವು. ಇದಕ್ಕೆ ಯಾವುದೇ ಹಿಟ್ಟು ಬಳಸಾಗದಿದ್ದಕ್ಕೆ ಬಿಸಿ ಇದ್ದಾಗ ಮಾಡಿದ್ರೆ ಮೆತ್ತಗಿರ್ತಲೆ, ಹಾಗಾಗಿ ನೋಡಿ ಇಷ್ಟು ಮಾಡಿ ಇದನ್ನ ತಣಿಯಲು ಬಿಡೋಣ. ಈಗ ಒಂದು ಬಾಣಲಿಗೆ ಒಂದು ಮುಷ್ಟಿ ಎಳ್ಳು ಹಾಕ್ಯಳವು. ಎಳ್ಳು ಹಾಕ್ಕೊಂಡು ಹುರ್ಕೊಳ್ಳವು. ಸ್ವಲ್ಪ ಚಿಟ್ಪಟ ಅನ್ನೋ ತನಕ ಹುರ್ಕೊಂಡು ಸೈಡಿಗೆ ಎತ್ತಿಟ್ಕೊಂಬನ. ಅದೇ ಬಂಡಿಗೆ ಹಿಟ್ಟಿನ ಅರ್ಧದ ಪ್ರಮಾಣದಷ್ಟು ಬೆಲ್ಲ ಹಾಕ್ಯಳವು. ಹುಡಿ ಬೆಲ್ಲಾರು ಹಾಕ್ಯಳಿ, ಇಲ್ಲಿ ಡಬ್ಬೆ ಬೆಲ್ಲಾದರೂ ಅಡ್ಡಿಲ್ಲ. ಹಾಕಿ ಸ್ವಲ್ಪ ನೀರು ಹಾಕವು. ಇದೇನು ಒಂದೆಳೆ ಎರಡೆಳೆ ಪಾಕ ಬರೋ ಹೋಳಿಲ್ಲೆ, ಒಂದು ಸ್ವಲ್ಪವ ಕುದಿ ಬರಲಿ ನೋಡಿ. ಇಲ್ಲಿ ಕುದೀತಾ ಇದ್ದು ಅದಕ್ಕೊಂದು ಕಾಲು ಚಮಚ ಏಲಕ್ಕಿ ಹುಡಿ, ಹಾಗೆ ಹುರಿದಿಟ್ಕೊಂಡಿದ್ದು ಎಳ್ಳು ಹಾಕಿ ಇಳಿಸಿಟ್ಕೊಂಡ್ರೆ ಸಾಕು.
ಅಷ್ಟೊತ್ತಿಗೆ ಇದು ತಣದಿರ್ತು. ಅದನ್ನೀಗ ಒಂದು ಸ್ವಲ್ಪ ಮಿಕ್ಸರಿಗೆ ಹಾಕಿ ಒಂಚೂರು ಉಪ್ಪು ಹಾಕಿ, ನೀರಂತೂ ಹಾಕೋದು ಬೇಡ, ಹಾಗೆ ಮಾಡ್ಕೊಂಡ್ರೆ ಬೀಸ್ಕೊಂಡ್ರಾತು. ಇಲ್ಲಿ ಸ್ಮ್ಯಾಶರ್ ತಗೊಂಡು ಉಳಿದಿದ್ದನ್ನು ಸ್ಮ್ಯಾಶ್ ಮಾಡಿದ್ದೆ ನೋಡಿ, ಇಷ್ಟು ಹದ ಬರೋವು. ಚೂರು ಗಟ್ಟಿ ಆದರೂ ಅಡ್ಡಿಲ್ಲ, ಸ್ವಲ್ಪ ಎಳಕಿದ್ದಿದ್ದಕ್ಕೆ ಮಿಕ್ಸರಲ್ಲಿ ಹಾಕಿದ್ದು ಸ್ವಲ್ಪ ನೀರು ನೀರಾತು ನೋಡಿ. ಎಲ್ಲ ಉಂಡೆ ಕಟ್ಟಿಟ್ಕೊಂಡು ಒಂದು ಬಾಳಿಗೆ ಎಣ್ಣೆ ಹಚ್ಕೊಂಡು ಯಾರೋ ಒಂದು ಶೀಟಿಗಾರು ಬತ್ತು ಪ್ಲಾಸ್ಟಿಕ್ಕಿಗೆ ತಟ್ಟಿ ಎಣ್ಣೆ ಕಾಯಲ್ಲಿ ಇಟ್ಕಂಜಿ ಅದಕ್ಕೀಗವ ಒಂದೊಂದಾಗಿ ಬಿಟ್ಟು ಕರೆದ್ರತ್ತು ನೋಡಿ. ಇಷ್ಟು ದಪ್ಪ ಇರವು. ಹಾಂ, ತೀರ ತೆಳ್ಳ ಬೇಡ. ಕಾದ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಹೊಂಬಣ್ಣ ಬರತಕ್ಕವ ಕರಿಯವು ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೇರೆಯವಕ್ಕೂ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರೆಯಡಿ ನೋಡಿ. ಅದನ್ನ ತೆಗೆದು ಬೆಲ್ಲಕ್ಕಿಗ ಹಾಕವು. ಹಿಂಗೆ ಒಂದಾದ್ಮೇಲೆ ಒಂದು ಕರ್ಕತ್ತವ ಸೈಡ್ ಸೈಡಿಗೆ ಹಾಕ್ಕೊಳ್ತಾ ಜೋಡಿಸಿಟ್ಕೊಂಡ್ರಾತು. ರಾಶಿ ಇಷ್ಟಪಡ್ತಾ ಇದ್ನಲ್ಲವ. ಚೌತಿ ಹಬ್ಬದಲ್ಲಂತೂ ಗಣೇಶಂಗೆ ರಾಶಿ ಪ್ರೀತಿ ಆಗ್ತಾಡ. ನನ್ನ ಅಜ್ಜಿ ಯಾವಾಗಲೂ ಹೇಳ್ತು ನೋಡಿ. ಒಂದು ಹಂಗೊಂದು ನಾಲ್ಕು ದಿವಸ ಇಟ್ಟರು ಏನೂ ತೊಂದರೆ ಇಲ್ಲ, ಸ್ವಲ್ಪ ಮೆತ್ತಗಾಗ್ತು, ಗರಿ ಗರಿ ಇರ್ತಿಲ್ಲ ಆವಾಗ ನೋಡಿ. ಒಂದು ಕರಡಿಗೆಲ್ಲ ಹಾಕಿ ಇಟ್ಟು ಮ್ಯಾಲಿಂದ ಒಂದು ಸ್ವಲ್ಪ ಬೆಲ್ಲ ಹಾಕಿ ಇಟ್ಕೊಂಡ್ರಾತು. ಈ ಉಳಿದಿದ್ದನ್ನು ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ. ಜೋನಿ ಬೆಲ್ಲ ಚಲೋ ಇರ್ತು, ರುಚಿ ಇರ್ತು ಎಳ್ಳು ಹಾಕೋದಕ್ಕೆ. ಈ ಸಂಧ್ಯಾನೆ ಹೊರಗಡೆಯಿಂದ ಗರಿ ಇರ್ತು, ಒಳಗಡೆ ಮೆತ್ತಗಾಗಿರ್ತು. ತುಪ್ಪ ಹಾಕ್ಕೊಂಡು ತಿಂದರೆ ಆ ಎಳ್ಳಿನ ಒಂದು ರೀತಿ ಅರೋಮ ಎಲ್ಲ ಭಾರಿ ರುಚಿ ಇರ್ತು. ನಿಂಗನೂ ಒಂದು ಸಲ ಮಾಡಿ ಹೆಂಗಾಜೋಳು ನಂಗೆ ಹೇಳಿ. ಈ ಸಾಂಪ್ರದಾಯಿಕವಾದಂತಹ ಹಳೆ ಕಜ್ಜಾಯ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.